ಹೈ ನಿನ್ನ ನಿನ್ನ ಸರದ್ ನಿಂದ್ರ ನೆಟ್ಟಗ ಹಾಲು ಕರಿಯ ಮುಂದೆ ನೆಟ್ಟಗ ನಿಂದ್ರಾದ ಗೊತ್ತಿಲ್ಲ ನೋಡು ಒಟ್ಟ ನಿನಗ. ಸಾಕು ಏಟಕ ತಾಟ ಹಿಂಡ್ಕೊಂತಾನೆ, ಕರೆ ಒಂದಿಟ್ಟು ಕುಡಿತೈತಿ. ಇರುವಲ್ದಕ ಓಟ ಕರ್ಕೊಂಡ್ರ ಪಾಪ ಕರ ಒಂದಿಟ್ಟು ಕುಡೀಲಿ. ಅದು ತಾಯಿ ಹಾಲು ಭಾರಿ ಮುಖ್ಯ ಕರಗಳಿಗೆ. ಓಟನ್ನು ಕರ್ಕೊಂಡೆ ಅಂದ್ರೆ ಇದಾಗಂಗಿಲ್ಲ, ಕರ ಒಂದಿಟ್ಟು ಕುಡೀಲಿ. ಅವನು ಓಸು ಕರ್ದಾನಿ ಸಾಕು. ಏನು ಡೈರಾಕ್ ಒಂದಿಟ್ಟು ಕಳಿಸ್ತಾನೆ. ಡೈರಾಕ್ ಕಳಿಸಿ ಮನೆಗೆ ಓಟ್ ಹಿಡ್ಕೊಂಡ್ರೆ ಮತ್ತೆ ಸಂಜೆ ಮುಂದೆ ಕರ್ಯಾಕ ಬರ್ತೈತಿ. ಇನ್ನು ಮಕ್ಕಂಡರ ಗಂಡ್ಮಕ್ಳು ಹೋಗಿ ಒಂದಿಟ್ಟು ಇಡ್ಲಿ ಒಲೆಗೆ ನೀರರ ಹಚ್ತಾನೆ. ಭಾರಿ ಥಂಡಿ ಅಂದ್ರೆ ಥಂಡಿ ಬಿಟ್ಟೈತಿ ಇಲ್ಲೇನ ಇವಕ್ಕೆ. ಹೋದ ವರ್ಷದಾಗ ಭಾಳ ಹಿಂಗೆ ಥಂಡಿ ಬಿಟ್ಟೈತಿ ಅಂದು ಒಂದಿಟ್ಟು ಮ್ಯಾಲೆ ಇವನ್ ಹಾಕ್ಸಿದ್ರು ಚಲೋ ಆತು. ಇಲ್ಲಕ್ರ ಇವು ಥಂಡ್ಯಾಗ ನಡಗ್ಬೇಕಿತ್ತು ಆಕಳುಗಳು. ನಾವಾಟ ಬೆಚ್ಚಗ ಒಳಗ ಕೊನೆಯಾಗ ಮಕ್ಕೊಂಡಿರ್ತವಿ, ಇವಕ್ಕೂ ಎಷ್ಟು ಥಂಡಿ ಹತ್ತೈತಿ ಅಂತಂದು ಇವರು ಹೋದ ವರ್ಷ ಪೀಕ್ನ್ಯಾಗ ಒಂದು ಸ್ವಲ್ಪ ಲಾಭ ಚಲೋ ಬರತ್ಲೆ ದೌಡ ಒಂದಿಟ್ಟು ಆಕಳುಗಳಿಗೆ ಒಂದಿಟ್ಟು ಇವು ಮ್ಯಾಲೆ ಚಲೋ ಆಕತಿ ಹಾಕ್ಸಿದ್ರ ಅಂತಂದು ಹಾಕ್ಸಿದ್ರು ಇವನ್ನ ಶೀಟ್ಗಳನ್ನ. ಹೋಗಿ ಇಡ್ಲಿ ಒಲೆಗೆ ಕೂಳು ಬಡ್ದವ ಅದಾವ, ಅವ ಒಂದಿಟ್ಟು ದೌಡ್ ಹತ್ಕೊಂತಾವ ಕೂಳಾದ್ರ ಬೆಂಕಿ ಚಲೋ ಆಕತಿ. ಒಂದಿಟ್ಟು ಕೈ ಕಾಲು ಕಾಸ್ಕೋಬೇಕು ವಾಯ್ ವಾಯ್ ಅಂತ ಥಂಡಿ ಬಿಟ್ಟತೆ ಅವ್ವ. ಥಂಡಿಗೆ ಒಂದರ್ಧ ಹೊರಗೆ ಹೋಗಂಗ ಹಂಗಲ್ಲ. ಇನ್ನೇನು ಓಟು ಅಕ್ಕ ತಂಗಿ ಸೇರ್ಕೊಂಡು ಎಲ್ಲ ಅಡ್ಗೆದು ಎಲ್ಲ ಮಾಡ್ಕೊಂತಾರ. ಒಂದಿಟ್ಟು ಹಾಲು ಒಂದು ಇಟ್ಟು ಕೊಟ್ಟು ಹೋದ್ರಾತ ಅಂತಂದು ಬನ್ನಿ. ಜ್ಯೋತಿ ಎದ್ದಾಳ ಏನು ಮಾಡ್ಯಾಳ ನೋಡ್ತಾನೆ. ಹೋಗಿ ಇಡ್ಲಿ ಒಲೆಗೆ ಒಂದಿಟ್ಟು ನೀರು ಹಚ್ತಾನೆ. ಇವರು ಎಷ್ಟು ದಿವಸ ಆತು ಒಟ್ಟ ಹೊಲದ ಕಡೆಗೆ ಬರ್ರಿ ಅಂತಂದು ಅನ್ವಲ್ರು. ಏನು ಬರೀ ಗಂಡಾಳುಗಳ್ನ ಕರೆಸಿ ಕೆಲಸ ಮಾಡ್ಸಕತ್ತಾರ ಏನು? ಕಳೆ ತೆಗೆದದು ಇರ್ತೈತಿ, ಬರಂಗ ಬಾ ಕರ್ಕೊಂಬಾ ಅವ್ರ ಇವ್ರನ್ನ ಅಂತಂದು ಹೇಳಾರು ದರ ಸರಿ. ಒಟ್ಟ ಒಟ್ ಬರ್ರಿ ಬರ್ರಿ ಅಂತಂದು ಸುದ್ದಿನ ಹಾಯ್ವಲ್ರಿ. ನೋಡ ನಿಂದ್ರ ಕೇಳಾನ ಮಾತಾಡೋಣ, ಬರೀ ಹೊಡೆದಾಡೋದಾಕತಿ. ಅವ್ರ ಕೂಟ ಮಾತಾಡ್ಕೊಂಡು ನಿಂತ್ರ ಬರೀ ಹೊಡೆದಾಡೋದು ಮತ್ತೆ ಮಾತಾಡ್ತಾರ. ಎಲ್ಲಿ ಚಂದ ಮಾತಾಡಕ ಆಗಲ್ಲ ಹೊಲದ ಪದಲ್ದು. ಹಾಯ್ ಹಲೋ ನಮಸ್ಕಾರ ರೀ, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೇವ್ರಿ. ನಾವು ಆರಾಮದೇ ನೋಡ್ರಿ. ಕತೆಗಳಿಗೆ ಸಪೋರ್ಟ್ ಮಾಡಾಕತ್ತೀರಿ, ಇದೇ ಥರ ನಿಮ್ಮ ಪ್ರೀತಿ ಪ್ರೋತ್ಸಾಹನ ನಮ್ಮ ಚಾನಲ್ ಮೇಲೆ ಇಡ್ರಿ ಅಂತ ಕೇಳ್ಕೊಳ್ತೇವೇನ್ರಿ. ಆಮೇಲೆ ಕತೆಗಳು ನಿಮ್ಗೆ ಒಂಚೂರಾದ್ರೂ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಆಮೇಲೆ ಜ್ಯೋತಿ ತವ್ರ ಮನೆ ವಿಡಿಯೋ ಹಾಕಿದ್ದೆ ನಾನು ನಿನ್ನೆ, ಅದು ಕತೆ ಹೆಂಗೆ ಬಂದೈತೆ ಅಂತ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿರಿ ಸ್ನೇಹಿತರೆ. ನಿಮ್ಮ ಕಮೆಂಟ್ಗೋಸ್ಕರ ಕಾಯ್ತಾ ಇರ್ತೀನಿ. ಯಾರೆಲ್ಲ ಇವತ್ತು ಹುಟ್ಟುಹಬ್ಬ ಆಚರಿಸ್ಕೊಳಕತ್ತೀರಲ್ರಿ ಅವ್ರಿಗೆಲ್ಲರಿಗೂ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ಭಗವಂತ ನಿಮ್ಗೆ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತಂದು ಬೇಗ ಬಿಡ್ಕೊಂತೀನಿ. ಯಾರೆಲ್ಲ ನಿಮ್ದು ವಿಶಸ್ ತಿಳಿಸ್ಬೇಕಾಗಿರ್ತದಲ್ರಿ ನನಗೆ ಕಮೆಂಟ್ ಮಾಡ್ರಿ. ಬರುವಂಥ ಮುಂದಿನ ವಿಡಿಯೋಸ್ಗಳಲ್ಲಿ ನಿಮ್ಮ ಹೆಸರು ತಗೊಂತೇನ್ರಿ. ಆಮೇಲೆ ಹೈಪ್ ಮಾಡ್ರಿ ನಮ್ಮ ಚಾನಲ್ಗೆ, ಪ್ರತಿ ಸಾರಿ ಹೇಳ್ಕೊಂತಾನೆ ಬಂದನ್ರಿ. ನಮ್ಮ ಚಾನಲ್ಗೆ ಹೈಪ್ ಮಾಡ್ರಿ, ಸಪೋರ್ಟ್ ಮಾಡ್ರಿ, ಹೈಪ್ ಪಾಯಿಂಟ್ಸ್ ಕೊಡ್ರಿ. ನಮ್ಮಂಥ ಸ್ಮಾಲ್ ಕ್ರಿಯೇಟರ್ಸ್ಗೆ ನಿಮ್ಮ ನಿಮ್ಮ ಪ್ರೀತಿ ಪ್ರೋತ್ಸಾಹ ಸಹಕಾರ ಕೊಡ್ರಿ ಅಂತಂದು ಕೇಳ್ಕೊಳ್ತೀನಿ ರೀ. ಬನ್ನಿ ಕತೆನ ಮುಂದುವರ್ಸ್ಕೊಂಡು ಹೋಗ್ತೀನಿ. ಹಾಲು ಡೇರಕ ಇವತ್ತು ಬರೇ ಮೂರ ಲೀಟ್ರ್ ಕೊಡು ಅಂತಂದು ಹೇಳಿದ್ನಂತ ನಿನ್ನೆ ಅಂದ್ರೆ ಇವರು ಮೂರು ಲೀಟ್ರ್ ಆಟ ಸಾಕಂತ ಅಂತಂದು.
ಮನ್ಯಾಗಿರುವಲ್ವಕ ಯಾರ ಮತ್ತು ಹುಣ್ಯಾನರು ಕೇಳ್ತಿರ್ತಾರ ಅವ್ರು ಇವರು ಹಾಲು ದಿನ ಇಲ್ಲ ಅಂತ ಹೇಳಿ ಕಳಿಸ್ತಿರ್ತಾವಿ, ಕೇಳಿದ್ರ ಕೊಡಕ್ಕೆ ಬರ್ತೈತಿ. ಜ್ಯೋತಿಗೆ ಹೇಳ್ಬೇಕು. ಮತ್ತು ಭಾಳ ಅದ ಒಂದು ಓಸು ಕಾಸಿ ಇಟ್ಬಿಡ್ತಾಳ, ಒಂದಿವ್ಸ ಎತ್ತಿಡವ ಮತ್ತು ಯಾರ ಕೇಳಿದ್ರ ಕೊಡಕ್ಕೆ ಬರ್ತೈತಿ ಅಂತಂದು ಹೇಳ್ಬೇಕು. ದೌಡ್ ಬಂದು ತೊಗೊಂಡು ಹೋದ್ರ ಕೊಟ್ಟು ಕಳ್ಸಕ್ಕೆ ಬರ್ತೈತಿ ಯಾರಿಗಾರ. ಎಷ್ಟ ಬೆಳಗ್ಗೆ ದೌಡ್ ಎದ್ದೇಳ್ಬೇಕು ಅನ್ಕೊಂಡ್ರು ಬೆಳಗ್ಗೆ ಒಟ್ಟ ಎದ್ದೇಳಂಗ ಆಗಿಲ್ಲ ನೋಡು. ಥಂಡಿ ಪದರ ಥಂಡಿ ಬರೋಬ್ಬರಿ ಬಿಡಾಕತೈತಿ. ಕಸ ಹೊಡ್ಯಂಗ ಆಗವಲ್ ನೋಡು. ನಮಗೆ ನೋಡಿದ್ರೆ ಉಣ್ಣೆ ಹಂಗೆ ಹಾಕೊಂಡು ರೂಢಿನ ಇಲ್ಲ. ಇಂಥ ಥಂಡ್ಯಾಗ ಮುಂಚೆ ಅಡ್ಲಿ ಒಲಿಗೆ ನೀರು ಹಚ್ಚಿ ಬರ್ಬೇಕಿತ್ತು. ಇಂದಾಗ ಎದ್ದೆದ್ದಾರು ಒಂದಿಟ್ಟು ನೀರು ಕಾಯ್ಕೊಂಡ್ರ ಮುಖ ಇಕ್ಕ ತೊಕೊಳಕ್ ಚಲೋ ಆಕತ್ತು. ಇವ ಏನು ತಣ್ಣೀರು ಮುಟ್ಟಂಗಿಲ್ಲ ಬಿಡು, ಹಂಗ ಮಂಜು ಗರಿತಾವು, ಕೈ ಹಂಗ ಹಂಗ ಹೆಪ್ಪುಗಟ್ಟಿದಂಗ ಅವು ನೋಡು. ಅತ್ತಿಯರು ಎದ್ದು ಹಾಲು ಕರೆಯಕ್ಕೆ ಹೋಗ್ಯಾರಲ್ಲ, ನಾನು ಎದ್ದ ಇಲ್ಲ ಮುಂಚೆಗೆ ಯಾಕ ದೌಡಿದ್ದಾರೆ ಇವತ್ತು. ಅತ್ತಿಯರು ಮಕ್ಕೊಂತಿದ್ರು. ಈಕಿ ಮಾನ್ಸ ಮಂಜು ಇನ್ನೂ ಮಕ್ಕೊಂಡಿದ್ರ, ಮಕ್ಕೋವಲ್ರಕ ಅಂತಂದು ಸುಮ್ಮನಾದ್ನಿ. ಆಕಿನ ರಾತ್ರಿ ಅನ್ನಕತ್ತಿದ್ಲ ಮಾನ್ಸ, ಮಂಜುನ ದೌಡೆದ್ದು ಒಂಚೂರು ಎಬ್ಬಿಸಿ ಓದ್ಸೋದು ರೂಢಿ ಮಾಡ್ಬೇಕಕ್ಕ, ರೂಢಿ ಆಕತಿ, ಇಲ್ಲಕ್ರ ಎಲ್ಲಿ ಹೊತ್ತು ಹೇರೋ ತನಕ ಮಕ್ಕೊಂಡ್ಬಿಡ್ತಾನ, ಅದನ್ನ ರೂಢಿ ತಪ್ಪಿಸ್ ಮುಂಚೆ ನಿಂದ್ರ ನಾಳೆ ದೌಡ್ ಎಬ್ಬಿಸ್ತಾನೆ ಅಂತ ಅಂದಿದ್ಲು. ಇನ್ನು ಅಕ್ಕ ಮಕ್ಕಿನ ಮಕ್ಕೊಂಡಿದ್ಲು. ಮಕ್ಕವಲ್ಲಕ್ಕ ಏನ ಐದು ಗಂಟೆ ಆಗೈತಿ, ಏನು ಟೈಮ್ ಭಾಳ ಆಗಿಲ್ಲ. ಎಷ್ಟು ದೌಡೆದ್ದು ಎಲ್ಲ ಕೆಲಸ ಮಾಡ್ಕೊಂತೀವಿ ಅಂದ್ರೂ ಹತ್ತ ಹತ್ತು ಅನ್ನೋದ್ರೊಳಗೆ ಒಟ್ಟ ಆಗಂಗಿಲ್ಲ ಬಿಡು ಕೆಲಸ ಅಂದ್ರೂ. ಅದ್ರಾಗ ಇವನ್ ಮಂಜ ಸಾಲಿಗೆ ಹೋಗೋ ತನಕ ಅಂದ್ರೆ ಕೆಲಸ ಆಗಂಗ ಇಲ್ಲ. ಅದ್ರಾಗ ಮತ್ತೆ ನನಗೆ ಡಬ್ಬಿಗೆ ಅದು ಬ್ಯಾಡ ಇದು ಬ್ಯಾಡ, ಅದನ್ನ ಯಾಕೆ ಮಾಡಿ, ರೊಟ್ಟಿ ಯಾಕೆ ಮಾಡಿ, ಚಪಾತಿ ಯಾಕೆ ಮಾಡಿ ಅಂತ ಅನ್ನ ಮಾಡಿದಿ, ಬರೀ ರಾಡಿ ಊದ್ತಾನ. ಇವ ದಿನ ಒಂದಕ್ಕೆ ಈ ಡಬ್ಬಿ ಕಟ್ಟೋದ ದೊಡ್ಡ ಚಿಂತೆ ನೋಡು. ಇಂದಾಗ ಇನ್ನೊಂದು ಚವತ್ ಮಕವಲ್ರಕ ಇಂದಾಗ ಎಬ್ಬಿಸ್ತಾನೆ. ದಿಟ್ಟು ಇಡ್ಲಿ ಒಲೆ ನೀರಿಟ್ಟೆ ಅಂದ್ರೆ ಎದ್ದು ಮಕ ತೊಕೊಳಕ್ಕೆ ಹೋಗಾರ. ಹಂಗೆ ನೀರು ಬಿಸಿನೀರು ಕಾದಿದ್ರ ತೊಕೊಳಕ್ಕೆ ಬರ್ತೈತಿ. ಇವ ಇವತ್ತೇನದು ರಂಗೋಲಿ ಚಿಂತೆ ಮಾಡ್ಕೊಂತ ನಿಂದ್ರಂಗಿಲ್ಲ. ದೌಡ್ ದೌಡ್ ಯಾವ್ದಾರ ಒಂದಿಟ್ಟು ಸಣ್ಣದಂಗ ಎಳದು ಹೋಗ್ಬಿಡ್ತಾನೆ. ದೊಡ್ಡ ಹಾಕೊಂತ ನಿಂತೆ ಅಂದ್ರೆ ತಡ ಹೋಗತಿ. ನಾನು ಹೋಗಿ ಅಡ್ಗೆ ಮಾಡ್ಬೇಕು. ಹಾಲೇನು ಕರ್ದಾರ ಬಿಡು ಹತ್ತಿರ, ಹಾಲಿಂದ ಏನು ಚಿಂತಿಲ್ಲ, ಡೈರೆಕ್ಟ್ ಒಂದು ಕಳ್ಸೋದಾಟ ಮೂರು ಲೀಟ್ರ್ ಆಟ ಹೇಳ್ಯಾರಂತ ಡೈರೆಕ್ಟ್ ಇವತ್ತು. ಉಳ್ಕಿದ ಓಸು ಕಾಸಿಡ್ಬೇಕು. ಡೈರೆಕ್ಟ್ ಹತ್ತಿರ ಎತ್ತಿಟ್ಟು ಬಿಡ್ತಾರೆ ಹುಡುಕ ಕ್ಯಾನಿಗೆ ಹಾಕಿ ಉಳ್ದ ಓಸು ಕಾಸು ಇಟ್ಬಿಡ್ತಾನೆ. ಮತ್ತು ಒಂದೀಟು ದೌಡ್ ಕರೆದಿರ್ತಾರಲ್ಲ, ಲೇಟ್ ಆಗ್ಬಿಟ್ರೆ ಹೊಡೆದು ಬಿಡ್ತಾವ ಹಾಲು, ದೌಡು ಕಾಸಿ ಇಡ್ಬೇಕು. ಬಕೆಟ್ ಇಟ್ಟಾನ ನೋಡಿ ಇಲ್ಲೆಲ್ಲ ಇತ್ಲಾಗಿಂದ ಕಟಾರ್ನ ತಡಿ ತಗಂತಾನೆ. ನೀರು ಏನು ಮಂಜು ಗರಿತಾವ ಶಿಶುವ. ತುಳಸಿ ಗಿಡ ಈ ಒಂದೀಟ್ ಹಂಗೆ ಪಾಡಾಕತ್ತೈತಿ ನೋಡು. ಬೀಜ ಅವನು ಹೋಗ್ದಿದ್ನೆ ಇಂಥ ಚಲೋ ಆಗಾಕತೈತಿ. ಈಗ ನಾ ತುಳಸಿ ಗಿಡ ಹಂಗೆ ಚಿಗಾಕತೈತಿ.
ಇದನ್ನ ಅತ್ಲಾಗಿಟ್ಟು ಬಂದು ರಂಗೋಲಿ ಹಾಕ್ತಾನೆ. ಸಾಕು ಬಿಡು, ಚಂದಾಗೈತಿ ರಂಗೋಲಿ ಇಟ. ತೀರಾ ದೊಡ್ಡ ಹಾಕಿದ್ರೆ ಚಂದ ಕಾಣಲ್ಲ ನೋಡಿ, ಎಂತ ಚಂದ ಕಾಣ್ತೈತಿ ಈಟ ಹಾಕಿದ್ರನ. ತುಳಸಿ ಕಟ್ಟಿ ಮುಂದೆ ಒಂದು ಹಾಕಿ ಹೋಕಾನಿ ಒಳಗೆ ಹೋಗಿ ಮುಂಚೆ ಚಹಾ ಮಾಡ್ಕೊಂಡು ಕುಡ್ಬೇಕವ. ಇವ ಥಂಡಿ ಹಂಗೆ ಹತ್ತಿ ನಡ್ಗಾಕತೈತೆ ನೋಡಿ ನನಗಂತೂ. ಇವ ಚಹಾ ಯಾವಾಗ ಕುಡ್ದೆ ನನಗೈತಿ, ಬಿಸಿ ಬಿಸಿ ಚಹಾ ಮಾಡ್ಕೊಂಡು ಬಣ್ಣ ಅದು ರಂಗೋಲಿ ಇಟ್ಟು ಐತಿ ಅಂತಂದು ಹಾಕಿದೆ ನಾನು. ಚಂದಾಗೈತೆ ಬಿಡ, ಇರ್ಲತ್ತಾಗ. ನೋಡ್ರಿ ಫ್ರೆಂಡ್ಸ್, ರಂಗೋಲಿ ಇಡಿಸ್ತೇನ್ರಿ ನಿಮ್ಗೆ? ರಂಗೋಲಿ ಇಡಿಸಿದ್ರೆ ಕಮೆಂಟ್ ಮಾಡಿರಿ, ಚಂದ ಐತ್ರಿ ಜ್ಯೋತಿ ರಂಗೋಲಿ ಅಂತಂದು. ಈ ರಂಗೋಲಿ ಇಟ್ಟಿಂದು ಅಲ್ಲಿಟ್ಟು ಹೋಗಿ ಮುಂಚೆ ಚಹಾ ಕುಡಿತಾನೆ. ಚಹಾ ಕಿಟ್ಟು ಇಡ್ಲಿ ಒಲೆಗೆ ನೀರು ಇಡ್ತಾನವ. ಚಹಾ ಕುದಿಯಂಗೆ ಕುದೀತೈತಿ. ಆಮೇಲೆ ಇಡ್ಲಿ ಒಲೆ ನೀರು ಇಟ್ಟೆ ಅಂದ್ರೆ ಹಂಗೆ ಬಿಸಿ ಹಾಕವು, ಮಕ ಇಕ ತೊಕ್ಕೊಂಡು ಚಹಾ ಕುಡಿಯಕ್ಕೆ ಬರ್ತೈತಿ. ಒಟ್ಟ ಹೊರಗಿಂದು ಹೊರಗೆ ಒಳಗಿಂದು ಕಸ ಹೊಡ್ಯಾಕ ಒಂದು ತಾಸು ಬೇಕಾಕತ್ತವ ಇವ. ಓಟು ಕಸ ಗಿಸ ಹೊಡ್ಕೊಂಡು ರಂಗೋಲಿ ಹಾಕಿ ಬಾಗ್ಲ ಕಸ ಹೊಡೆದು ಬಾಗ್ಲ ತೊಳೆದು ಒಳಗೆ ಒಂದಿಟ್ಟು ಕಲ್ಲು ಅನ್ಕೊಂಡು ಅನ್ನತ್ಲೆ ಒಂದು ತಾಸು ಬೇಕಾ ಬೇಕು. ರಂಗೋಲಿ ಇಟ್ಟಿಂದೆಲ್ಲ ಇಟ್ಟನಿ. ಒಂದಿಟ್ಟು ಕೊತ್ತಂಬರಿ ಅದು ಖಾಲಿಗಿತ್ತು, ಹಸೆಕಾಯಿ ಅದು ಯಾರ ಮಾರಕ ಬಂದ್ರೆ ತೊಗೊಳೋದು ಚಲೋ ಆತಾಗ. ಪ್ಯಾಟೆಗೆ ಎಲ್ಲಿ ಆಟೆ ಇಟ್ಟು ತೊಗೊಂಬರಕ ಗಂಡು ಮಕ್ಕಳನ್ನ ಕಳ್ಸಕ್ಕೆ ಬರ್ತೈತಿ, ಇಲ್ಲೇ ಬಂದ್ರೆ ತೊಗೊಳೋದಾತು. ಅಮ್ಮ ಬರೋದೊಂದು ಯಾಕ ಅಮ್ಮ ಬರೋದು ಬಿಟ್ಟತ್ ನೋಡು, ಎಂಥ ಚಲೋ ಕಾಯಿಪಲ್ಲೆ ಎಲ್ಲ ತೊಗೊಂಬರೋದು ಅಮ್ಮ. ನೋಡ್ಬೇಕು, ನಾವು ಲಕ್ಷ್ಯ ಕೊಡಂಗಿಲ್ಲ, ಎಲ್ಲ ಕಾಯಿಪಲ್ಲೆ ಮನ್ಯಾಗ ಇರ್ತೈತಿ ಅಂದು ಬಂದ್ರೆ ಕರೆದು ತೊಗೋಬೇಕು. ಕಾಯಿಪಲ್ಲೆ ನಮ್ಮ ಕಾಯಿಪಲ್ಲೆ ಕಾಯಿಪಲ್ಲೆ ಮಾರಕ್ಕೆ ಬಂದನಮ್ಮ, ಯಾರಿಗೆ ಬೇಕು ಬರ್ರಿವ ಕಾಯಿಪಲ್ಲೆ. ಹೊತ್ತು ಮಾರ್ತನವ, ಬಂದು ತೊಗೊಳ್ರಿ. ಅಂಗಡಿಗೆ ಹೋಗಿ ತೊಗೊಳ್ಳೋಂಥ ತ್ರಾಸು ತೊಗೋಬ್ಯಾಡ್ರಿವ, ಬರ್ರಿವ ಮುದುಕಿಗೆ ಒಂದಿಟ್ಟು ಸಹಾಯ ಮಾಡ್ರಿ. ಕಾಯಿಪಲ್ಲೆ ತೊಗೊಂಬಂದೇನಿ, ತೊಗೊಬರ್ರಿ ವಾ. ಇವ ತಾಜಾ ತಾಜಾ ಕಾಯಿಪಲ್ಲೆ ತೊಗೊಂಬಂದನವ, ತೊಗೊಬರ್ರಿ ಅಕ್ಕಾರ ತಂಗಿಯರ. ಹಾಂ ಬರ್ರಿ ವಾ ಇವ, ಯಾರು ಒಬ್ರು ಕಾಣವಲ್ರಲ್ಲ, ಕಾಯಿಪಲ್ಲೆ ತೊಗೊಬರ್ರಿ. ಕೊತ್ತಂಬರಿ ಹಂಗೆ ಮಲ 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 ಅಂತದ್ವಾ, ಬರ್ರಿ ವಾ ತಗೋರ್ರಿ ಕಾಯಿಪಲ್ಲೆ. ಯಾರಿಗೆ ಬೇಕು ಕಾಯಿಪಲ್ಲೆ ಬಂದತನ ಜ್ಯೋತಿ ಕೊತ್ತಂಬರಿ ಇಲ್ಲ ಅಂದದ್ಲ. ಏ ಅಬ್ಬೇ ಅಮ್ಮ ನಿಂದ್ರ ಬೇ ಬನ್ನಿ. ಯಾರು ತಂಗಿ ನೀ ಏನು ಬೇ, ಬಾ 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 ಬರ್ರಿ ಬರ್ರಿ, ಇಲ್ಲೇ ನಿಂತಿರ್ತಾನೆ. ಕಾಯಿಪಲ್ಲೆ ತಗೋಬರ್ರಿ ವಾ ಕಾಯಿಪಲ್ಲೆ ಅಕ್ಕಾರ ಅಣ್ಣಾರ ತಂಗ್ಯಾರ ಬರ್ರಿ ವಾ ಕಾಯಿಪಲ್ಲೆ ತಗೋರ್ರಿ, ಕಾಯಿಪಲ್ಲೆ ಮಾರಕ್ಕೆ ಬಂದಾನಿ. ಬೇ ಅಮ್ಮ ಹೆಂಗೆ ಬೇ, ಎಷ್ಟು ದಿವಸ ಆತ ಬಂದದ್ದ ಎಲ್ಲಿ ನೋಡಿತ್ಲ ನೀನು, ಹೆಂಗೆ ಏನೇನು ತೊಗೊಂಬಿದ್ದಿ ಬೇ? ಹ್ಞೂ ತಂಗಿ ಆರಾಮಿದ್ದಲ್ವಾ, ಕಣ್ಣು ಕಾಣ್ತದಲ್ಲ ನೆಟ್ಟಗ, ಹಾಗಾಗಿ ಕಣ್ಣು ಆಪ್ರೇಷನ್ ಇತ್ವಾ, ಆಪ್ರೇಷನ್ ಮಾಡಿಸ್ಕೊಂಡು ಒಂದಿಟ್ಟು ಗಾಳ್ಯಾಗ ಅಡ್ಡಾಡಬ್ಯಾಡ್ರಿ ಅಂತಂದ್ರೆ ಹಾಗಾಗಿ ಇಷ್ಟು ದಿವಸ ಮನೆಗೆ ಇದ್ನವ, ಜೀವ ಮರ ಮರ ಅನ್ನೋದು, ದುಡಿಮೆ ತಪ್ತಲ್ಲ ಅಂತಂದು ಹಿಂಗೆ ನಮ್ಮ ಮನ್ಯಾಗ ಮಾಡ್ಕೊಂಡು ಹೋಗ್ಬೇಕಲ್ವ. ಭಾರಿ ಸಮಸ್ಯೆ ಆಗಿತ್ವಾ ರೊಕ್ಕದ್ದು. ಹಾಗಾಗಿ ಮತ್ತು ಮನ್ಯಾಗಿದ್ರೆ ನಡೆಯಂಗಿಲ್ಲ ತೆಗಿ ಅಂತಂದು ಕಾಯಿಪಲ್ಯ ಮಾರೋಕೆ ಬಂದು ನೋಡ್ವಾ. ಯಾವುದೇನು ಬೇಮ, ಏನೇನು ತೊಗೊಂಬಂದಿವಿ? ಟಮಾಟೆ ಹಣ್ಣು ಅದಾವೇನು ಬೇಮ? ಹ್ಞೂ ತಂಗಿ ಟಮಾಟೆ ಅಂತಂದನಿ. ಅಯ್ಯೋ ಸೊಪ್ಪು ಐತೆ ನೋಡ್ವಾ, ಬೆಳ್ಳುಳ್ಳಿ ಅದಾವು, ಆಮೇಲೆ ಕೊತ್ತಂಬರಿ ಅದು ಎಲ್ಲ ತೊಗೊಂಬಂದನ ತಂಗಿ, ತಗೋರ್ರಿ. ಎಂಥ ಚಲೋ ಐತೆ ಗೊತ್ತೇನ. ನಿಮ್ಮ ಆಜು ಬಾಜು ಮನೆಯವರಿಗೆ ಕರಿಯವ, ದಿನಾನು ಬರ್ತಾನೆ ನಿನ್ನ ಮ್ಯಾಗ, ಇಲ್ಲೇ ನನ್ನಂತೆಲ್ಲ ತೊಗೊಳ್ರಿ. ಏನ ನೀವು ಪ್ಯಾಟ್ಯಾಗ ಏನು ರೊಕ್ಕ ಕೊಟ್ಟು ತೊಗೊಂಬರ್ತೀರಲ್ಲ, ಅದ ರೊಕ್ಕ ಕೊಡ್ರಿ ನನಗೆ. ಏನು ಹೆಚ್ಚಿಂದು ಕೊಡೋದು ಬ್ಯಾಡ ನೀವು. ಹ್ಞೂ ಹಾಗೆ ನಂತೆ ಬಿಡಮ್ಮ, ಏನೋ ಒಂದು ರೂಪಾಯಿ ಹೆಚ್ಚು ಕಮ್ಮಿ ತೊಗೊಳೋದ ನಿಂದ್ರು ಹೇಳಿಸ್ತೇನೆ. ಯವ್ವ ಜೀವ ತಲೆ ಮೇಲೆ ಹೊತ್ತು ಮಾರೋದಕ್ಕೆ ತ್ರಾಸವ ಯವ್ವ. ಹೌದು ಬಿಡಬೇ, ಒಂದು ಇದು ಗಾಡಿ ಬರ್ತೈತೆ ನೋಡು, ದುಡ್ಕೊಂಡು ಹೋಗೋದು ಕಾಯಿಪಲ್ಲೆ ಅದನ್ನ ಇಟ್ಕೊಂಡು ದುಡ್ಕೊಂಡು ಹೋಗಾರ ನೋಡು ಅಂತ ತೊಗೋಬೇಕು. ಏನು ಒಂಚೂರು ಇದಾಕತ್ತಾಟ ನಿಂದ್ರಿಸ್ತಾರ, ನಿಂದ ನಿಂದಿರಿಸಿ ತೊಗೊಂಡ್ರೆ ಎಲ್ಲರೂ ತೊಗೊಂತಾರ. ತಲೆ ಮೇಲೆ ಹೊತ್ಕೊಂಡು ಎಷ್ಟು ಅಂತಂದು ಊರು ತುಂಬ ತಿರುಗ್ತಿದಿ. ಹೌದಾ ತಂಗಿ, ಅದನ್ನೊಂದು ತೊಗೋಬೇಕವ ಯವ್ವ, ಭಾರಿ ತ್ರಾಸ ಯವ್ವ ನನಗೆ. ಈ ತಲೆ ಮೇಲೆ ಹೊತ್ಕೊಂಡು ಊರೆಲ್ಲ ತಿರುಗ್ತವಿ, ನಾಲ್ಕು ಮಂದಿ ಇಳಿಸ್ತಾರ, ತೊಗೊಳಂಗಿಲ್ಲ ಬಿಡಂಗಲ್ವ, ನೋಡ್ತಾವು. ಆಟ ತೊ ಗೀಟಂಗಾರ ಕೇಳಂಗಿಲ್ಲವ, ಕಡಿಮೆ ಪೂರ ಕಡಿಮೆ ಕೇಳ್ತಾರ, ನಮಗೂ ಇಟ್ಲಿಲ್ಲದಂಗೆ ಹಂಗೆ ಬರ್ತಾವೆ ನೋಡುವ. ಹ್ಞೂ ಹೌದೇನ್ರಿ ಬೇಮ. ಈ ಬನ್ನಿ ಶಾಂತಕ್ಕ ಬಂದು ತೊಗೊಂತಾನೆ ಅಂದದ್ಲು, ಇತ್ಲಾಗ ಬರಾಕತ್ತಾಳ. ಏ ಶಾಂತಕ್ಕ ಬಾರ ಇವ, ನಾನು ನೀ ಹೇಳಿದ್ದೆಲ್ಲ ಹಾಗಾಗಿ ಕಾಯ್ಕೊಂಡು ಕುಂತಿದ್ದೆ. ಬಾ ಬಾ, ನಮಗೂ ಒಂದಿಟ್ಟು ಟಮಾಟೆ ಹಣ್ಣು ಬೇಕತ್ತ, ಏನು ಬೇಕಿತ್ತು ನಿನಗೆ, ಬಾ ತಗೋ ಬಾ. ಅಮ್ಮನ ಕುಂದ್ರಸೆ ನಾನು ಇಲ್ಲೇ. ಅಮ್ಮ ಬಂದ್ಲ ನಿಂದ್ರು, ತೊಗೊಂತಾರೆ ತಗೋ. ಇಲ್ಲಿ ನಮ್ಮ ಓಣ್ಯಾಗಂತೂ ಇವ ಎಲ್ಲ ಹೆಣ್ಮಕ್ಳು ತೊಗೊಂತಾರವ, ಗಿಲ್ಜಿ ಮಾಡೋದು ಅಂತ ಇಂಥದ್ದು ಇದಿಲ್ಲ ಬಿಡ, ಹೆಣ್ಮಕ್ಳು ತೊಗೊಂತಾರ ತಡಿ. ಹೆಂಗೆ ಕೊಟ್ಟಿ ಬೇಮ, ಆರಾಮದೇನು? ಎಷ್ಟು ದಿವಸ ಆತ ಕಂಡತೆ ಇಲ್ಲ ನೋಡಿ ನೀನು. ಬಾರ ಶಾಂತವ, ಆರಾಮದನ್ವಾ, ನೀ ಆರಾಮದಿ ಏನ ತಂಗಿ? ಹ್ಞೂ ಬೇಮ ಆರಾಮದ ನೋಡು. ಎಷ್ಟು ದಿವಸ ಆತ ಕಂಡದ್ದೇ ಇಲ್ಲ. ಕೊತ್ತಂಬರಿ ತಂದೇನು ಬೇ? ಹ್ಞೂ ಕೊತ್ತಂಬರಿನ ಐತೆ ನೋಡಿ, ಟಮಾಟೆ ಹಣ್ಣು ಎಲ್ಲ ಐತವ, ತಗೋರಿ ಅಂತ ಚಲೋ ಕಾಯಿಪಲ್ಯ ತೊಗೊಂಬರ್ತಾನವ. ಇನ್ಮ್ಯಾಗ ಬರ್ತಾನೆ ದಿನಾನು ತೊಗೊಳ್ರಿ, ಅವ್ರು ಇವ್ರು ಅಂತೇಳಿ ತೊಗೋಬ್ಯಾಡ್ರಿ, ಪ್ಯಾಟಿಗೆ ಹೋಗಿ ತೊಗೋಣಂತ ತ್ರಾಸ ತೊಗೋಬ್ಯಾಡ್ರಿ, ಇಲ್ಲೇ ತೊಗೊಂಬರ್ತಾನ ತಂಗಿ, ತೊಗೋವಂತ್ರಿ. ಹೌದೇನು ಬೇಮ, ಚಲೋ ಆತ್ ಬಿಡ ಯವ್ವ. ಸುಮ್ಮನೆ ಪ್ಯಾಟಿಗೆ ಹೋಗಿದ್ವಿ ನೋಡಿ ನಾವು. ಬಿಡು ಇಲ್ಲೇ ಏನು ತೊಗೊಂಬರ್ತೀನಿ ಅಂದ್ರೆ ಚಲೋ ಆತದ, ಇಲ್ಲೇ ತೊಗೊಂತಾವಂತೆ. ಒಂದಿಟ್ಟು ಕೊತ್ತಂಬರಿ ಕೊಡು ಬೇಮ್ಮ ನನಗೆ. ನನ್ನ ಸೊಸೆ ಅಡುಗೆ ಮಾಡಾಕತ್ತಿದ್ಲ, ಕೊತ್ತಂಬರಿ ಅಂದಿಲ್ಲ ಅಂತ ನಿಂತಿದ್ಲು ನೋಡಿ, ನಾವು ಹೊಲಕ್ಕೆ ಬುತ್ತಿ ಕಟ್ಬೇಕತ್ತೆ. ಹೌದೇನ್ವ, ತಡಿ ಕೊತ್ತಂಬರಿ ಕೊಡ್ತೇನೆ. ತಂಗಿ ಪ್ರಮೀಳವ್ವ, ನಿನಗೇನು ಬೇಕವ್ವ? ಯವ್ವ ಇಲ್ಲ ಅದನ್ನು ತಗೋ ಯಮ್ಮ, ನಾನು ತೊಗೊಂತಾನೆ. ಶಾಂತಕ್ಕಗ ಕೊಡು ಫಸ್ಟಲ್ಲಿ ಕೊತ್ತಂಬರಿ ಅಂತಕೀಗ. ತಗೊಳ ತಂಗಿ ಶಾಂತವ್ವ, ಕೊತ್ತಂಬರಿ ಐದು ರೂಪಾಯಿಗೆ ಒಂದವ. ಹ್ಞೂ ಹ್ಞೂ ಕೊಡಬೇಮ್ಮ, ನನಗೆ ಒಂದೇ ಸಿಡ್ತಾಗ ಸಾಕು. ಹ್ಞೂ ರೊಕ್ಕನ ಕೊಡ್ತಾನೆ ತಡಿ ಬಂದೆ. ಮತ್ತೇನಾರ ತಗೊಳ ತಂಗಿ, ಎಲ್ಲ ಕಾಯಿಪಲ್ಯನೂ ಐತವ, ಇಲ್ಲೇ ತಗೊಳ್ರಿ. ಬೇಮ್ಮ ಇಪ್ಪತ್ತು ದಿನಾನು ಬರ್ತಾನೆ ಅಂತ ಅಲ್ಲ ತಗೋ. ಹಾಂ ತೊಗೊಂತೇವಿ. ಈಗ ಐತಿ ಕಾಯಿಪಲ್ಯ, ಕೊತ್ತಂಬರಿ ಒಂದಿದ್ದಲ್ಲ ನೋಡು, ಅದಕ್ಕೆ ಬಂದೆ. ಇನ್ನೇನು ಮತ್ತೆ ಪ್ಯಾಟಿಗೆ ಏನು ಹೋಗಂಗಿಲ್ಲ ತಗೋ, ನಾವು ಇಲ್ಲೇ ತೊಗೊಂತವಂತ. ಹಸಿಕಾಯಿ ಅವನು ತೊಗೊಂಬರ್ತೀಯಲ್ಲ ಎಲ್ಲದನ್ನು? ಹ್ಞೂ ತಂಗಿ ನೋಡು, ಎಲ್ಲದನ್ನು ಕಾಯಿಪಲ್ಯ ತೋರ್ತಾನವ, ಎಲ್ಲದನ್ನು ತೊಗೊಂಬರ್ತಾನೆ, ತೊಗೊಂತ್ರಿ ತಗೋ. ಹಾಂ ಕುಂತ ಇಲ್ಲೇ ಒದರ್ತಿರ್ತಾನೆ, ಬಂದು ತೊಗೊಳ್ರವ.
ಥಂಡಿಗೆ ಹೊರಗೆ ಕಾಲಿಡಂಗೆ ಆಗಂಗಿಲ್ಲವ. ಬೆಳಗ್ಗೆ ಎದ್ದ ದೌಡ್ ಎದ್ದು ಬರೋಣ, ಕಾಯಿಪಲ್ಲೆ ಅಡ್ಗೆ ಮಾಡೋರು ಕಟ್ಟೋರು ಹೊಲಕ್ಕೆ ಬುತ್ತಿ ಅದನ್ನ ಕಟ್ಟೋರು ಇರ್ತಾರ, ದೌಡ್ ಹೋಗಿ ಮಾರ್ಕೊಂಬರ್ನ ಅನ್ಕಂತಾನವ. ಎದ್ದು ಥಂಡಿಗೆ ಕೈ ಕಾಲು ಹಂಗ ಗದ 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 ನಡುಕ್ತಿರ್ತಾವ ತಂಗಿ, ಬರಂಗ ಹಂಗಲ್ಲ, ಮುಂದೆ ಕಾಲಿಡಂಗ ಹಂಗಲ್ಲ. ಅದಕ್ಕೆ ಏಳು ಗಂಟೆ ಮ್ಯಾಗ ಬರ್ತಾನೆ ನೋಡು. ಏ ಹೌದು ಬಿಡಬೇ ಅಮ್ಮ. ಯಾಕೆ ಮಕ್ಕಳಲ್ಲೇ ನಿನಗೆ? ಯವ್ವ ಏನು ಮಕ್ಕಳ ತಂಗಿ, ಈಗ ನಾವು ಮಕ್ಕಳು ಏನು ಅವ್ರಿಗೆ ನಮಗೆ ವಯಸ್ಸಾದ ಕಾಲಕ್ಕೆ ದುಡ್ದು ಹಾಕಂಗಲ್ಲ, ಅವಕ್ಕೆ ನಾವು ದುಡ್ದು ಹಾಕ್ಬೇಕವ. ಹೌದು ಬಿಡಬ್ಬಿ ಅಮ್ಮ. ಈ ಮಕ್ಳು ಇಲ್ದಾರ ಪುಣ್ಯವಂತರು ನೋಡು, ಮಕ್ಳು ಮಾಡ್ಕೊಂಡಾರ ಏನು ಪುಣ್ಯವಂತರ ಅಲ್ಲಿ ಈಗಿನ ಕಾಲದಾಗ. ಮಕ್ಕಳು ಇಲ್ದಂಗೆ ಇರ್ತಾರೆ ನೋಡು ಅವರ ಪುಣ್ಯವಂತರು. ಏನು ಮಕ್ಕಳ ಏನು ಈಗ ನಾವು ಏನು ಏನಂದ್ರೆ ಅನ್ಸ್ಕೋಬೇಕು, ಅವ್ರದ್ದು ಚಾಕ್ರಿ ಮಾಡಿ ಮುಕ್ಳಿ ತೊಳೆದು ಎಲ್ಲ ಮಾಡಿ ಅವ್ರು ಏನಂತ ಅನ್ಸ್ಕೋಬೇಕು ನೋಡು. ನಮಸ್ಕಾರ ರೀ ಎಲ್ಲರೂ, ಹೆಂಗದಿರಿ? ಇವತ್ತಿನ ಕತೆ ಹೆಂಗೆ ಅನಿಸ್ತು ನಿಮಗೆ? ಶೇರ್ ಮಾಡಿರಿ. ಕತೆಗಳು ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ, ಹೈಪ್ ಮಾಡಿರಿ ನಮ್ಮ ಕತೆಗಳಿಗೆ. ಆದಷ್ಟು ಜನ ಹೈಪ್ ಪಾಯಿಂಟ್ಸ್ ಕೊಡ್ರಿ ಅಂತ ಕೇಳ್ಕೊಳಕತ್ತೀನಿ ರೀ. ಕತೆಗಳು ಒಂಚೂರಾದ್ರೂ ಇಷ್ಟ ಆದ್ರೆ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿರಿ. ಇವತ್ತಿನ ಕತೆ ಹೆಂಗೆ ಅನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ಧನ್ಯವಾದಗಳು.